ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಹೋ ಕಂದ ಎನ್ನುತ್ತಿಹಳು. ಕೈ ಬೀಸಿ ಬಳಿಗೆ ಕರೆದಿಹಳು, ಕೈ ಬೀಸಿ ಬಳಿಗೆ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಮರ್ದಿನಿಯ ವೈಭವದೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಮರ್ದಿನಿಯ ವೈಭವ ನೀಲೆ. ತನುಜ ತನುಜ ಸಮಾರಿಣಿ ತ್ರಿಭುಜ ಪೋಷಿಣಿ ಶಂಕರನ ರಾಣಿಗಿವ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನಂಬಿರುವ ಭಕ್ತರ ರಕ್ಷಣೆಗಾಗಿ, ನಂಬದಿರ ದುಷ್ಟರ ಶಿಕ್ಷೆಗಾಗಿ ನಿಂತಿಹಳು ನೋಡಲ್ಲಿ ಶೂಲವಾಣಿಯಾಗಿ, ಕರುನಾಡ ಮಕ್ಕಳ ಸಿರಿದೈವವಾಗಿ. ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿರ ದುಷ್ಟರ ಶಿಕ್ಷೆಗಾಗಿ ನಿಂತಿಹಳು ನೋಡಲ್ಲಿ ಶೂಲವಾಣಿಯಾಗಿ, ಕರುನಾಡ ಮಕ್ಕಳ ಸಿರಿದೈವವಾಗಿ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತಿಹಳು. ಕೈ ಬೀಸಿ ಬಳಿಗೆ ಕರೆದಿಹಳು, ಕೈ ಬೀಸಿ ನಮ್ಮ ಬಳಿಗೆ ಕರೆದಿಹಳು. ಉಕ್ಕಿ ಬಂದ ನದಿಯೆಲ್ಲ ಅವಳ ನಗೆ, ಬೀಸ ಬಂದ ಗಾಳಿಯೆಲ್ಲ ಅವಳ ಉಸಿರು. ಉಕ್ಕಿ ಬಂದ ನದಿಯೆಲ್ಲ ಅವಳ ನಗೆ, ಬೀಸಿ ಬಂದಂತ ಗಾಳಿಯೆಲ್ಲ ಅವಳ ಉಸಿರು. ಹಸಿರು ಹಸಿರು ಪೈರುಗಳೇ ಅವಳ ತೊಡುಗೆ, ಹಸಿರು ಹಸಿರು ಪೈರುಗಳೇ ಅವಳ ಆ ತಾಯಿ ರೂಪವೇ ಹಲವು ಬಗೆ, ಆ ತಾಯಿ ರೂಪವೇ ಹಲವು ಬಗೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ, ಬಾ ಇಲ್ಲಿ ಓ ಕಂದ ಎನ್ನುತಿಹಳು, ಕೈ ಬೀಸಿ ಬಳಿಗೆ ಕರೆದಿಹಳು.